ಉಚಿತ ದಂತ ತಪಾಸಣೆ ಶಿಬಿರ. ಶ್ರೀ ಆದಿಶಕ್ತಿ ವಿಕಲಚೇತನರ ಕ್ಷೇಮಾಭಿವೃದ್ಧಿ ಸಂಘ, ಬಾಗಲಕೋಟ ಹಾಗೂ ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ವಿಕಲಚೇತನರ ಗ್ರಾಮೀಣಾಭಿವೃದ್ಧಿ ಸೇವಾ ಸಂಸ್ಥೆ, ಸೂಳೆಭಾವಿ ಇವರ ಸಂಯುಕ್ತ ಆಶ್ರಯದಲ್ಲಿ ಉಚಿತ ದಂತ ತಪಾಸಣೆ ಶಿಬಿರವನ್ನು ದಿನಾಂಕ ಸೆಪ್ಟೆಂಬರ್ 7, 2025 ರವಿವಾರರಂದು ಬಾಗಲಕೋಟ ಜಿಲ್ಲೆಯ ನವನಗರ ಸೆಕ್ಟರ್ ಸಂಖ್ಯೆ 99, ತೇಜಸ್ ಅಂತಾರಾಷ್ಟ್ರೀಯ ಶಾಲೆ ಎದುರುಗಡೆ, ಶ್ರೀ ವೀರಭದ್ರೇಶ್ವರ ನಿಲಯ, ಪ್ಲಾಟ್ ಸಂಖ್ಯೆ 85ರಲ್ಲಿ ಯಶಸ್ವಿಯಾಗಿ ಹಮ್ಮಿಕೊಳ್ಳಲಾಯಿತು. ಈ ಶಿಬಿರದಲ್ಲಿ ಹಿರಿಯ ದಂತವೈದ್ಯೆ ಡಾಕ್ಟರ್ ಶೋಭಾ ಸಿಕ್ಕೇರಿಮಠ, ಬಿಡಿಎಸ್, ಎಂಡಿಎಸ್, ಬಾಗಲಕೋಟೆ ಅವರು ತಪಾಸಣೆ ನಡೆಸಿ ಹಲ್ಲುಗಳ ಆರೈಕೆ, ಸ್ವಚ್ಛತೆ ಹಾಗೂ ಸರಿಯಾದ ಆಹಾರ ಪದ್ಧತಿಯ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಿದರು. ಗ್ರಾಮಸ್ಥರು ಹಾಗೂ ನಾಗರಿಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಪ್ರಯೋಜನ ಪಡೆದರು. ಇದೇ ಸಂದರ್ಭದಲ್ಲಿ ಆದಿಶಕ್ತಿ ವಿಕಲಚೇತನ ಸಂಘದ ಅಧ್ಯಕ್ಷರಾದ ಶ್ರೀಮತಿ ಸಾವಿತ್ರಿ ಮೂಗಿನ್, ಎಪಿಜೆ ಅಬ್ದುಲ್ ಕಲಾಂ ಸಂಸ್ಥೆಯ ಅಧ್ಯಕ್ಷರಾದ ರೆಹಮಾನ್ ಬುವಾಜಿ, ಅಂಗವಿಕಲ ಮುಖಂಡರಾದ ಸಂಗಮೇಶ್ ಬಾವಿಕಟ್ಟಿ, ಹುಸೇನ್ ಸಾಬ್ ಮುದುಗಲ್, ಹಸನ್ ಡೋಂಗ್ರಿ ಬೇಪಾರಿ ಉಪಸ್ಥಿತರಿದ್ದರು. ಆರೋಗ್ಯ ಜಾಗೃತಿ, ವಿಶೇಷವಾಗಿ ದಂತಾರೋಗ್ಯದ ಕಡೆ ಹೆಚ್ಚು ಗಮನ ಹರಿಸುವ ಅಗತ್ಯವನ್ನು ಶಿಬಿರವು ಸಾರಿತು. ಹಲ್ಲುಗಳ ಕಾಯಿಲೆಗಳನ್ನು ತಪ್ಪಿಸಲು ದಿನನಿತ್ಯದ ಆರೈಕೆಯ ಮಹತ್ವವನ್ನು ವೈದ್ಯರು ವಿವರಿಸಿದರು. ಸಂಸ್ಥೆಗಳ ಅಧ್ಯಕ್ಷರು ಹಾಗೂ ಕಾರ್ಯಕರ್ತರು ಶಿಬಿರದ ಯಶಸ್ಸಿಗೆ ಬೆಂಬಲ ನೀಡಿದರು.